ನಿಮ್ಮ ಜಾತಕದಲ್ಲಿ ಶನಿದೇವನು ಒಳ್ಳೆಯ ದಯೆ ತೋರಿಸುತ್ತಿಲ್ಲವೇ? ನಿಮ್ಮ ಜೀವನದಲ್ಲಿ ಶನಿದೇವನ ತೀವ್ರ ಹಾವಳಿಯನ್ನು ಉಂಟು ಮಾಡುತ್ತಿರುವನೇ? ಕನ್ಯಾ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭರಾಶಿ ಈ ರಾಶಿಗಳಿಗೆ ಶನಿದೇವನ ಗ್ರಹಗತಿ ಅನುಕೂಲಕರವಾಗಿಲ್ಲ. ಶನಿದೇವನ ಕೃಪೆ ಪಡೆಯಲು ಹಾಗೂ ನಿಮ್ಮ ಜೀವನದಲ್ಲಿ ತೊಂದರೆಗಳನ್ನು ನಿವಾರಿಸಿಕೊಳ್ಳಲು ನೀವು ಶನಿದೇವನನ್ನು ಸಂತೋಷಗೊಳಿಸಲು ಇಷ್ಟಪಡುವಿರಾ? ಹಾಗಿದ್ದರೆ ನೀವು ಒಂದು ಶನಿದೇವರ ಮಂದಿರವನ್ನು ಪರಿಹಾರಕ್ಕಾಗಿ ಹುಡುಕುತ್ತಿದ್ದೀರಾ? ವೈದಿಕ ಮಾರ್ಗದಲ್ಲಿ ಶನಿದೇವನನ್ನು ಪೂಜಿಸುವ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಬಹುದು. ಶನಿದೇವನ ಬಹಳ ಜನಪ್ರಿಯ ಮಂದಿರಗಳಲ್ಲಿ ಒಂದು ಭಾರತದಲ್ಲಿ ಕರಕೈಲ್ ಬಳಿ ಇರುವ ತಿರುನಲ್ಲೂರು ಹಾಗೂ ಮಹಾರಾಷ್ಟ್ರದಲ್ಲಿನ ಶನಿ ಸಿಂಗನಾಪುರ. ತಿರುನಲ್ಲೂರು ತಮಿಳುನಾಡಿನ ಕುಂಭಕೋಣಂ ಬಳಿಯಲ್ಲಿದೆ ಈ ಶನಿದೇವನ ಮಂದಿರ. ಇದು ಪರಮೇಶ್ವರನು ಒಂದು ರೂಪವಾದ ಶ್ರೀ ದುರ್ಬರಣೇಶ್ವರ ಸಮರ್ಪಿತವಾದ ಮಂದಿರ. ಈ ದೇವಾಲಯದಲ್ಲಿ ಶನಿದೇವನು ಒಂದು ಗೋಡೆಯ ಗೂಡಿನಲ್ಲಿದ್ದಾನೆ. ಈ ದೇವಾಲಯದಲ್ಲಿ ಶನಿದೇವನು ದಯಾಳು ಸ್ವಭಾವದವನೆಂದು ತಿಳಿಯಲಾಗಿದೆ. ದೇವಾಲಯದ ಪಕ್ಕದಲ್ಲಿ ಪವಿತ್ರ ಕೊಳ ನಳತೀರ್ಥವಿದೆ. ಇದರಲ್ಲಿ ಸ್ನಾನ ಮಾಡುವುದರಿಂದ ಶನಿದೇವನಿಂದ ಉಂಟಾಗುವ ಕ್ಲೇಶಗಳೆಲ್ಲವೂ ಪರಿಹಾರ ಆಗುತ್ತದೆ. ಸಾಡೆ ಸಾತಿ ಶನಿಯ ಮೂರನೇ ಭಾಗದ ಪ್ರಭಾವದಲ್ಲಿರುವವರು ಇಲ್ಲಿ ಒಳ್ಳೆಯ ನಿರ್ಣಯವನ್ನು ಪಡೆಯುತ್ತಾರೆ. ಮತ್ತೊಂದು ಶನಿದೇವನ ಕ್ಷೇತ್ರವೆಂದೇ ಪ್ರಖ್ಯಾತ ಪಡೆದಿರುವುದು ಮಹಾರಾಷ್ಟ್ರದಲ್ಲಿನ ಶನಿ ಸಿಂಗನಾಪುರ. ಸ್ವಾಮಿಯು ಕಪ್ಪು ಕಲ್ಲಿನ ರೂಪದಲ್ಲಿ ಪೃಥ್ವಿಯಿಂದ ಸ್ವತಃ ಉದ್ಭವಿಸಿದೆ ಹಾಗೂ ಕುರಿ ಕಾಯುವವರಿಗೆ ದರ್ಶನ ನೀಡಿದ್ದಾನೆ. ಒಂದು ಚೂಪಾದ ಕಬ್ಬಿಣದ ಕೋಲಿನಿಂದ ಅದನ್ನು ಸ್ಪರ್ಶಿಸಿದಾಗ ಆ ಕಲ್ಲಿನಿಂದ ರಕ್ತ ಬರಲಾರಂಭಿಸಿತು. ಕುರಿ ಕಾಯುವವರಿಗೆ ಗಾಬರಿಯಾಯಿತು ಹಾಗೂ ಆ ರಾತ್ರಿ ಒಬ್ಬ ಕುರಿ ಕಾಯುವವನಿಗೆ ಸ್ವತಃ ಶನಿದೇವರೇ ಕನಸಿನಲ್ಲಿ ಬಂದು ನಾನು ಈ ಕ್ಷೇತ್ರದಲ್ಲಿ ನೆಲೆಸಿದ್ದೇನೆ ಎಂದು ತಿಳಿಸಿದ್ದಾರೆ. ಶನಿದೇವರ ಹೆದರಿಕೆಯಿಂದ ಆ ಮಂದಿರ ಒಂದು ಕಿಲೋಮೀಟರ್ ದೂರದೊಳಗೆ ಇರುವ ಮನೆಯವರು ಮನೆಗೆ ಬೀಗವನ್ನು ಹಾಕುವುದಿಲ್ಲ. ಈ ಸ್ಥಳದಲ್ಲಿ ಕಳ್ಳತನವೇ ನಡೆಯುವುದಿಲ್ಲ. ಕಳ್ಳತನ ಮಾಡಲು ಪ್ರಯತ್ನಿಸಿದವರ ಶನಿದೇವನಿಂದ ಕಾಯಿಲೆ, ಮಾನಸಿಕ ರೋಗಗಳು ಇತ್ಯಾದಿ ಕಷ್ಟಗಳನ್ನು ಅನುಭವಿಸುತ್ತಾರೆ. ಆದ ಕಾರಣದಿಂದ ಈ ಸ್ಥಳದಲ್ಲಿರುವ ಮನೆಗಳಿಗೆ ಯಾರೂ ಕಳ್ಳತನ ಮಾಡುವುದಿಲ್ಲ. ಮತ್ತೆ ನಿಮ್ಮ ಜಾತಕದಲ್ಲಿ ಪಂಚಮ ಶನಿ, ಅಷ್ಟಮ ಶನಿ, ಸಪ್ತಮ ಶನಿ ನಡೆಯುತ್ತಿದ್ದರೆ ನೀವು ಈ ಶನಿದೇವರ ಮಂದಿರಕ್ಕೆ ಒಮ್ಮೆ ಬಂದು ಭೇಟಿ ಕೊಡಿ. ಶ್ರೀ ಶನೀಶ್ವರ ಸನ್ನಿಧಾನಕ್ಕೆ ಅಂದರೆ ಶನಿ ಸಿಂಗಾಪುರ ಕ್ಷೇತ್ರಕ್ಕೆ ಹೋಗಿ ಸ್ವಾಮಿಯ ದರ್ಶನ ಮಾಡಿ ತೈಲಾಭಿಷೇಕ ಮಾಡಿಸುವುದರಿಂದ ನಿಮ್ಮಲ್ಲಿರುವ ಶನಿಗ್ರಹ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶನಿದೇವರ ಆಶೀರ್ವಾದ ದೊರೆಯಲಿ.
ಪಾಷಾಣ ರುದ್ರಿ, ಅಘೋರ ರುದ್ರಿ, ಯಕ್ಷಿಣಿ ತಂತ್ರಗಳಿಂದ ಕೇರಳದ ನೂರ ಎಂಟು ಅಥರ್ವಣ ಪ್ರಯೋಗಗಳಿಂದ ಕೌಟುಂಬಿಕ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ದೋಷ ಅನುಮಾನವಿದ್ದರೆ ಕೇರಳದ ಅಥರ್ವಣ ಪೂಜಾ ಪ್ರಯೋಗಗಳಿಂದ ಶಾಶ್ವತವಾದಂಥ ಪರಿಹಾರವನ್ನ ಮಾಡಿಕೊಡುತ್ತಾರೆ.
ಗುರೂಜಿ ಅವ್ರನ್ನ ಭೇಟಿ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ನಮ್ಮ ಸಂಬಂಧಿಕರೇ ಯಾರೋ ಒಬ್ರು ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ದಾರೆ ಅಂತ. ಅದೆಷ್ಟೇ ದೊಡ್ಡ ಬ್ಲ್ಯಾಕ್ ಮ್ಯಾಜಿಕ್ ಆದ್ರೂ ಕೂಡ ನಾನು ಅದನ್ನ ರಿಮೂವ್ ಮಾಡ್ತೀನಿ ಅಂತ ತುಂಬಾ ಧೈರ್ಯ ಹೇಳಿದ್ರು.
ನನ್ನ ಗಂಡ ನನ್ನಿಂದ ದೂರ ಆಗಿಬಿಡ್ತಾರೆ, ನಂಗೆ ಡಿವೋರ್ಸ್ ಕೊಟ್ಬಿಡ್ತಾರೆ ಅಂತ ನಾನು ನಿಜವಾಗ್ಲೂ ಹೆದರ್ಕೊಂಡ್ಬಿಟ್ಟಿದ್ದೆ. ಗುರೂಜಿಯವರಿಂದ ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳು ಕಂಡವು.
ಖಾಯಂ ಮನೆ ವಿಳಾಸ: ಶ್ರೀ ಶೃಂಗೇರಿ ಮಠ ಸಿಗ್ನಲ್, ಚಾಮುಂಡೇಶ್ವರಿ ದೇವಸ್ಥಾನದ ಎದುರು, ಕೆಆರ್ ಎಕ್ಸ್ಟೆನ್ಷನ್, ತುಮಕೂರು. ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಆರು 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 ಒಂಬತ್ತು ಸೊನ್ನೆ ಆರು.